ಶ್ರೀನಿವಾಸ್ ಮಾನೆ ಹಾಗೆ ಎಲ್ಲರೂ ಬೆಳೆಯಬೇಕು. Deepak Chinchore. Independent Sangram ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಒಟ್ಟಾಗಿ ಕೆಲಸ ಮಾಡಬೇಕು. ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿ ಬೆಳೆದಂತಹ ಹಾನಗಲ್ ಕ್ಷೇತ್ರದ ಶಾಸಕ ಶ್ರೀನಿವಾಸ್ ಮಾನೆರವರು ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಎಂದು ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆರವರು ಹೇಳಿದರು. ಅವರು ಶ್ರೀನಿವಾಸ್ ಮಾನೆರವರ ಹುಟ್ಟು ಹಬ್ಬದ ಅಂಗವಾಗಿ ಹ್ಯುಮ್ಯಾನಿಟಿ ಫೌಂಡೇಶನ್ ಆಯೋಜಿಸಿದ್ದ ಸಂವಿಧಾನ ಓದು ಪುಸ್ತಕ ವಿತರಣೆ ಮತ್ತು ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸ್ವಾತಿ ಮಾಳಗಿ, ನಾಗರಾಜ್ ಗುರಿಕಾರ್, ಯಾಸಿನ್ ಹಾವೇರ್ಪೇಟ್, ಮಂಜುನಾಥ್ ಭೂವಿ, ಪ್ರದೀಪ್ ಗೌಡ ಪಾಟೀಲ್ ಇನ್ನಿತರರು ಉಪಸ್ಥಿತರಿದ್ದರು. ನಾಮನಿರ್ದೇಶನ ಪಾಲಿಕೆಯ ಸದಸ್ಯರು ಮತ್ತು ವೀರಶೈವ ಮಹಾಸಭಾ ಅಧ್ಯಕ್ಷರು ಹಾಗೂ ನಿರ್ದೇಶಕರಿಗೆ ಸನ್ಮಾನಿಸಿದರು. ಕೆಎಚ್ ಪಾಟೀಲ್ ರವರು ಕಾರ್ಯಕ್ರಮ ನಿರೂಪಿಸಿದರು.
ಎಲ್ಲರಿಗೆ ಸಂವಿಧಾನ ಓದಿಸಿದಂಥ ಮಾನ್ಯ ಅವರು ಹುಟ್ಟಿದಬ್ಬ ಇವತ್ತು ನಾವೇನು ಆಚರಣೆ ಮಾಡಕತ್ತವಲ್ಲ, ಆ ಆಚರಣೆಯ ಅಂಗವಾಗಿ ಏನು ಸಂವಿಧಾನ ಓದಿಸಿದ್ರಲ್ಲ ಅಂದ್ರೆ ಮುಂದೆ ನಮ್ಮ ಭಾರತ ದೇಶದ ವ್ಯವಸ್ಥೆ ಹೆಂಗಿರಬೇಕು ಅನ್ನೋದನ್ನು ಸಂವಿಧಾನ ಮುಖಾಂತರ ಇವತ್ತು ಅರ್ಥಪೂರ್ಣವಾಗಿ ಎಲ್ಲ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಹುಟ್ಟಿದಬ್ಬ ಆ ಮಾನೆಯವ್ರದ್ದು ಇವತ್ತು ಐವತ್ತನೇದ್ದು. ಅದು ಆಚರಿಸಲಿಕ್ಕೆ ಕಾರಣೀಭೂತರಾದಂಥ ನಾವೆಲ್ಲರೂ ಅಭಿನಂದನಕ್ಕೆ ಪಾತ್ರರಿದ್ದೇವೆ ಅಂತ ಈ ಸಂದರ್ಭದಲ್ಲಿ. ಎರಡನೇದು ಹೇಳ್ಬೇಕಂದ್ರೆ ಇವತ್ತು ಘಾಟ್ಗೆ ಅವ್ರು ನಮ್ಮ ಸ್ನೇಹಿತರು ಕಾರ್ಪೊರೇಟರ್ ನಾಮಿನೇಟ್ ಆಗ್ಯಾರ, ನಮ್ಮ ಪಾಟೀಲ್ರು, ಬಾ ಬಾವಿಕಟ್ಟಿಯವರು, ನಡುಮನಿಯವರು ಮತ್ತು ಮಂಜು ಅವರು, ಕೂಡ್ನವ್ರವರು ಎಲ್ಲರೂ ಚುನಾಯಿತ ಪ್ರತಿನಿಧಿಗಳು ಬಂದಾರ. ನಮ್ಮ ಅಗ್ರಿಕಲ್ಚರ್ ಸಿಂಡಿಕೇಟ್ ಮೆಂಬರ್ ರವಿ ಮಾಳಿಗೇರವರು, ನಮ್ಮ ರಾಜು, ನಮ್ಮ ಮೆಹಬೂಬ್ ಪಠಾಣ್, ಜಾಧವ್, ಗುರಿಕಾರ್ ಅವರು ಮತ್ತು ಸ್ವಾತಿ ಮಾಳಿಗೆ ಅವರು, ನಮ್ಮ ಕಾಂಗ್ರೆಸ್ ಮಂಥನ ಅಂದ್ರೆ ಅಡ್ಡಿಲ್ಲ, ನಮ್ಮ ಚಿನ್ನ ಹಾವೇರಿಪೇಟೆ ಅವರು, ಭೂಷಣ್ ಅವರು, ಬರ್ಗೆಬಾಯಿ, ಮೋರೆಬಾಯಿ, ನಮ್ಮ ಎಲ್ಲ ನಮ್ಮ ನವಲೂರ್ಲಿಂದ ಬಂದಾರ ಶೋಭಕ್ಕ, ಗುತ್ತಿ, ಲಕ್ಷ್ಮಿ, ಸವಿತಾ. ರಾಜಕಾರಣಕ್ಕೆ ಹೋರಾಟ್ಲಿಂದ ಬಂದರು, ಯಾರಿಗೂ ಅವ್ರಿಗೆ ಕೊಟ್ಟಿಲ್ಲ, ಅವ್ರು ಹೋರಾಟ ಬಂದರು. ಎಮ್ ಎಲ್ ಸಿ ಆದರು. ಎಮ್ ಎಲ್ ಸಿ ಆದಮೇಲೆ ಎಮ್ ಎಲ್ ಎ ಇಲ್ಲಿ ಎಲ್ಲಿ ಧಾರವಾಡ ಜಿಲ್ಲಾದಾಗ ಸ್ಥಾನ ಇದ್ದಿದ್ದಿಲ್ಲ. ಅದಕ್ಕೆ ಹಾನಗಲ್ದಲ್ಲಿ ಹತ್ತೇ ಹತ್ತು ಕುಟುಂಬ ಇದ್ರು ಅಲ್ಲಿ ಎಮ್ ಎಲ್ ಎ ಯಾಕೆ ತೋರಿಸಿದ್ರು? ಇದು ಯಾಕೆ ತೋರಿಸಿದ್ರು ಅಂದ್ರೆ ನಮ್ಮ ಕಾರ್ಯಕರ್ತರ ಮನಸ್ಸಿನಾಗ ಕೆಲಸ ಮಾಡು. ಅದು ಮಾನೆಯವ್ರ ವಿಜಯ ಅಲ್ಲ, ಕಾರ್ಯಕರ್ತರ ವಿಜಯ ಅದು ಹುಟ್ಟಿದಬ್ಬ. ಅದಕ್ಕೆ ಮಾನೆಯವರು ಬೆಸ್ಟ್ ವ್ಯಕ್ತಿ ಅಂದ್ರೆ ಫ್ರೆಂಡ್ಶಿಪ್ ಡೇ ಮಾಡಕ್ಕೆ ಬೆಸ್ಟ್ ವ್ಯಕ್ತಿ ನಮ್ಮ ಜಿಲ್ಲಾದಾಗ ಯಾರು ಇದ್ರೆ ಮಾನೆಯವರು. ಇದನ್ನ ಹೇಳಿದಂತೆ ಮತ್ತೆ ಅಲ್ಲಿ ಇಲ್ಲಿ ಹಚ್ಚಿ ಗಡಿಬಿಡಿ ಮಾಡಬೇಡ್ರಿ, ಅವ್ರಂಗೆ ಎಲ್ಲರಿಗೂ ಮಾಡೋರು. ನಾ ಧೈರ್ಯವಾಗಿ ಹೇಳ್ತೀನಿ ಬಿಡ್ರಿ, ನುಡ್ದಂತ ನಡೀತೀನಿ ನಾನು. ಮಾನೆ ನಮ್ಮೆಲ್ಲರಿಗೆ ಮಾದರಿ. ನಾ ವಯಸ್ಸಲ್ಲಿ ದೊಡ್ಡವಿದ್ರು ನನಗೆ ಮಾನೆ ಮಾನೆ ಲೀಡರ್. ನಾನು ಯಾಕೆ ಲೀಡರ್ ಅಂದ್ರೆ ಹಿಂಬಾಲಕರಿಗೂ ಯಾವತ್ತೂ ಕೈ ಬಿಡುವುದಿಲ್ಲ. ಹಿಂಬಾಲಕರಿಗೆ ಮಾನೆ. ಮತ್ತು ಅವ್ರು ನೋಡಿ ಹಿಂಬಾಲಕರು ಎಂತಾರ ಇರ್ತಾರೆ, ಗಟ್ಟಿ ಕಾಳು ಇರ್ತಾವ, ಇದಾಗಿಲ್ಲ ಅದಾಗಿಲ್ಲ ಅನ್ನೋದಿಲ್ಲ, ಆಗು ಮಠ ತಾಳ್ಮೆಯಿಂದ ಇರ್ತಾರೆ. ಉದಾಹರಣೆತ್ವಾಗಿ ಈಗ ಒಂದು ಎರಡು ಅಂತ ಹೆಸರು ಹೇಳೋದಿಲ್ಲ, ಭಾಳ ಮಂದಿ ಇದಾರೆ. ಈಗ ಹೆಸರು ಹೇಳಿ ಮತ್ತೆ ಅವ್ರಿಗೆ ಇದು ಮಾಡೋದಿಲ್ಲ ನಾನು. ಅದಕ್ಕೆ ಫಸ್ಟ್ ಪಕ್ಷ ತರಕ್ ಪ್ರಯತ್ನ ಮಾಡ್ತಾರೆ. ಪಕ್ಷ ತಂದು ಪ್ರದೀಪ್ ಅವರು ನಿಮ್ ಬರೇ ಲಿಂಗಾಯತರದಲ್ಲ, ನಮ್ಮ ಕ್ಷೇತ್ರಕ್ಕೂ ಜವಾಬ್ದಾರಿ ಬರ್ತೈತಿ, ತಪ್ಪಿಸ್ಬೇಡ್ರಿ, ಹಾ ಅಲ್ಲಿ ಅಡ್ಡಾಡ್ಬಿಡ್ರಿ. ಅದಕ್ಕೆ ಗಾ ಎಲ್ಲರಿಗೇನು ಹೇಳ್ತೀನಿ, ಕಾಂಗ್ರೆಸ್ ತರುಣ್ ಫಸ್ಟ್. ಕಾಂಗ್ರೆಸ್ ನಾವು ಎಲ್ ಎಲ್ಲರೂ ಏನಾರ ಆಗ್ಬೇಕಂದ್ರೆ ಕಾಂಗ್ರೆಸ್ ಬರ್ಬೇಕು, ನಮ್ಮ ನಮ್ಮ ಪಕ್ಷ ಗಟ್ಟಿ ಇರ್ಬೇಕು. ಅದಕ್ಕೆ ಮಾನೆ ಅವ್ರು ಹುಟ್ಟಿದಬ್ಬ ಇವತ್ತು ನಾವೊಂದು ಸ್ವಲ್ಪ ಉಪಯೋಗ ತಗೋತೀನಿ. ನಾಳೆ ನಮ್ದು ಹನ್ನೆರಡನೇ ತಾರೀಕಿಗೆ ಕಡಪ ಮೈದಾನದಾಗ ಬೃಹತ್ ಪ್ರತಿಭಟನೆ ಐತಿ. ಸಿದ್ದರಾಮಯ್ಯ ಅವರಿಗೆ ತೊಂದರೆ ಕೊಡ್ತಾ ಇರೋ ಗವರ್ನರ್ ವಿರುದ್ಧ ಬೃಹತ್ ಪ್ರತಿಭಟನೆ ಐತಿ. ಪಾಟೀಲ್ರ, ಅದಕ್ಕೆ ನೀವು ಬರ್ರಿ, ಹಾ ನೀವೆಲ್ಲ ನೀವೆಲ್ಲ ಎಲ್ಲರೂ ಬರ್ರಿ, ನಿಮ್ಮ ಜೊತೆ ಜನ ಕರ್ಕೊಂಡು ಬರ್ರಿ.
ಬರ್ತದೆ ಸರ್, ಬರ್ತದೆ ಬರ್ತದೆ.
ಸ- ಉಳಿಸು ಅನ್ನುವಂಥ ಪ್ರತಿಭಟನೆ ನಾಳೆ ಅಲ್ಲಿಯೂ ಐತಿ ಪಾಟೀಲ್ರ. ವಕೀಲ್ರ, ನಿಮ್ಮ ಬಗ್ಗೆ ಸ್ವಾತಿ ಅವ್ರು ಹೇಳ್ಯಾರ, ನಾನು ನಿಮ್ಮ ಬಗ್ಗೆ ಅಲ್ಲಿ ಹಿಂದೆ ಇನ್ನೊಬ್ರು ವಕೀಲರು ಇದಾರೆ.
ಸರಿ ಸರ್. ಹೌದು ಸರ್.
ನಂಗೆ ದಯವಿಟ್ಟು ವಕೀಲರು ವಕೀಲರು ಕೋರ್ಟ್ ಹಾಕೊಂಡ ಬರ್ರಿ.
ಸರಿ ಸರ್.
ಅಲ್ಲಿ ಒಂದ್ ಸ್ವಲ್ಪ ನನಗೆ ಒಂದು ಬೇರೆ ರೀತಿ ಮಾಡ್ಬೇಕಾಗೈತಿ. ಮತ್ತು ಯೂತ್ ಯಾರ್ಯಾರು ಇಲೆಕ್ಷನ್ ನಿಂತಿರಲ್ಲ ಎಲ್ಲ ಮಂದಿ ಕರ್ಕೊಂಡು ಬರ್ರಿ. ಇವತ್ತು ಮಾನೆ ಹುಟ್ಟಿದಬ್ಬ ನಮ್ಮ ಸಂವಿಧಾನ ಉಳಿಸು ಅನ್ನುವಂಥ ಒಂದು ಕಾರ್ಯಕ್ರಮವಾಗಿ ಮಾಡಿದ್ದಕ್ಕಾಗಿ ಸ್ವಾತಿ ಮಾಳಿಗೆ ಅವರಿಗೆ, ಗೋವಿ ಅವರಿಗೆ ಮತ್ತು ಮೆಹಬೂಬ್ ಪಠಾಣಿ ಸಂಘಟಕರು ಯಾರ್ಯಾರು ಇದ್ರಲ್ಲ ಎಲ್ಲಾರ್ಗೆ ನಮ್ಮ ಧಾರವಾಡ ಎಪ್ಪತ್ನಾಲ್ಕನೇ ಕ್ಷೇತ್ರದ ಕ್ಯಾಂಡಿಡೇಟ್ ಅಭ್ಯರ್ಥಿಯಾಗಿ ನನಗೇನು ಕಾಂಗ್ರೆಸ್ ಅವಕಾಶ ಕೊಟ್ಟಿತ್ತಲ್ಲ, ಅಭ್ಯರ್ಥಿಯಾಗಿ ನಾನು ನಿಮ್ಮ ಎಪ್ಪತ್ನಾಲ್ಕನೇ ಕ್ಷೇತ್ರದ ಪರವಾಗಿ ನಿಮ್ಮ ಎಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜಾಧವ್ ಅವರೇ, ನಿಮಗೂ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ನೀವು ಹಳೆ ಕಾಂಗ್ರೆಸ್ಸಿಗರು, ಸಂವಿಧಾನ ಉಳಿಸೋ ಜವಾಬ್ದಾರಿ ನಮ್ಮೆಲ್ಲರದ್ದು ಐತಿ. ನಾಳೆ ಎಲ್ಲರೂ ಬರ್ರಿ ಅಂತೇಳಿ ನಾನು.
ಕಾರ್ಯಕ್ರಮ ಸಕ್ಸಸ್ಫುಲ್ ಆಗೋದಿಲ್ಲ. ಆ, ಶ್ರೀನಿವಾಸ್ ಮಾನೆ ಸರ್ ಬರ್ತ್ಡೇ ಆರನೇ ತಾರೀಕು ನಾವು ಅವತ್ತೇ ಮಾಡಬೇಕಿತ್ತು. ಆದರೆ ಹಾನಗಲ್ನಲ್ಲಿ ನಮ್ಮ I S K S ಇನ್ಸ್ಟಿಟ್ಯೂಟ್ನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರಣಕ್ಕೆ ನಮ್ಗೆ ಅವತ್ತು ಮಾಡೋದಕ್ಕಾಗಲಿಲ್ಲ.
ಸಾಹೇಬರು ಈ ಜಿಲ್ಲಾ ಪ್ರತಿನಿಧಿಸ್ತಿದ್ರು ಎಮ್ ಎಲ್ ಸಿ ಇದ್ದಾಗ. ಅವಾಗಲೇ ನಾನು ರಾಜಕಾರಣಕ್ಕೆ ಬಂದಿದ್ದು. ಮತ್ತು ನಮ್ಮ ಜೊತೆ ನಾವೆಲ್ಲರೂ ಟೀಮ್ ಆಗಿ ಸ್ಟೂಡೆಂಟ್ಸ್ ಕಾಂಗ್ರೆಸ್ದಿಂದ ನಾವು ರಾಜಕಾರಣಕ್ಕೆ ಬಂದ್ವಿ. ಅದಕ್ಕೆ ಕಾರಣ ಅಂದರೆ ಶ್ರೀನಿವಾಸ್ ಮಾನೆ ಸರ್ ಅವರೇ. ನಮಗೆ ಪಾಲಿಟಿಕ್ಸ್ ಅಂದ್ರೆ ಏನಂತ ಗೊತ್ತಿರಲಿಲ್ಲ, ಸ್ಟೂಡೆಂಟ್ಸ್ ಎಲೆಕ್ಷನ್ ಗೊತ್ತಿರಲಿಲ್ಲ, ಯೂತ್ ಕಾಂಗ್ರೆಸ್ ಎಲೆಕ್ಷನ್ನು ಗೊತ್ತಿರಲಿಲ್ಲ, ಮೆಂಬರ್ಶಿಪ್ ಸತ್ಯಕ್ಕೆ ನಮ್ಗೆ ಹೆಂಗೆ ಮಾಡ್ಬೇಕಂತ ಗೊತ್ತಿರಲಿಲ್ಲ. ಅವಾಗಿಂದ ಹಿಡ್ಕೊಂಡು ಇವಾಗಿನ ತನಕನೂ ರಾಜಕೀಯವಾಗಿ ಏನೇ ಇದ್ರೂ ಸಹ ಅಗ್ದಿ ಇದಾಗ್ತೈತಿ, ಇದಾಗೋದಿಲ್ಲ, ಇದನ್ನ ಮಾಡ್ರಿ, ಇದನ್ನ ಮಾಡಬೇಡ್ರಿ, ಹಿಂಗೆ ನೇರವಾಗಿ ಹೇಳೋ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಮಾನೆ ಸರ್ ಅಷ್ಟೇ ಅಂತ ನಾನು ಹೇಳಕ್ ಬಯಸ್ತೇನೆ ನನ್ನ ರಾಜಕೀಯ ಅನುಭವದಲ್ಲಿ. ಮತ್ತು ಸರ್ ಬರ್ತ್ಡೇ ನಾವು ಯಾವ ವಿಜೃಂಭ ವಿಜೃಂಭಣೆಯಿಂದನೂ ಮಾಡೋದಿಲ್ಲ. ಯಾವಾಗಿದ್ರೂ ಒಂದು ಸೋಷಿಯಲ್ ವೆಲ್ಫೇರ್ ಹಿತದೃಷ್ಟಿಯಿಂದನೇ ನಾವು ಮಾಡೋದು. ಅದಕ್ಕೆ ಇವತ್ತು ಇಲ್ಲಿ ಧಾರವಾಡ ಶಹರ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮಂಜುನಾಥ್ ಭೂಯಿ ಸರ್ ಅವರು ಉಚಿತವಾಗಿ ಕಂಪ್ಯೂಟರ್ನ ಹೇಳ್ಕೊಡ್ತಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೊಡೋದ್ರ ಮುಖಾಂತರ ನಾವು ಇವತ್ತು ಸರ್ ಬರ್ತ್ಡೇ ಅನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡೋದಕ್ಕೆ ಕಾರಣೀಭೂತರಾಗಿದ್ದು ಮೆಹಬೂಬ್ ರಾಮದುರ್ಗ್ ಅವರು, ಭುವಿ ಸರ್ ಅವರು, ಮತ್ತೆ ಇಲ್ಲಿರುವಂತಹ ಎಲ್ಲ ಸ್ಟಾಫ್ ಅವರು, ಪೂರ್ತಿ ಸ್ಟಾಫಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಚ್ಛೆ ಪಡ್ತೇನೆ.
ಹಾನಗಲ್ ಶಾಸಕರಾದಂಥ ಶ್ರೀನಿವಾಸ್ ಮಾನೆಯವರ ಐವತ್ತನೇ ಹುಟ್ಟುಹಬ್ಬ ಮತ್ತು.
ಅವ್ರು ಮಾತಾಡ್ತಾರ ಕೇಳ್ರಿ, ಮತ್ತೆ ಮಾತಾಡ್ರಿ.
ಸಂವಿಧಾನ ಓದು ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪುಸ್ತಕ ವಿತರಣೆ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ದೀಪಕ್ ಚಿಂಚೋರೆ ಸಾಹೇಬರಿಗೆ ನಮ್ಮ ಇನ್ಸ್ಟಿಟ್ಯೂಷನ್ಗೆ ರಿನೋವೇಷನ್ ಆದಮೇಲೆ ಅವ್ರು ಬಂದಿರಲಿಲ್ಲ, ಬಂದಿದ್ದಕ್ಕೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ನಮ್ಮ ಲಿಂಗಾಯತ್ ಸಂಘದ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷರಾದ ಆಯ್ಕೆಯಾದಂಥ ಪ್ರದೀಪ್ ಗೌಡ ಪಾಟೀಲ್ ರೇ ಅವ್ರಿಗೂ ಸಹ ಧನ್ಯವಾದವನ್ನು ಅರ್ಪಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.